ನಾದ್ನಿ ಒನ್, ನಾದ್ನಿ ಟೂ, ನಾದ್ನಿ ತ್ರೀ, ಗಂಡ ಒನ್. ಈ ಡಾಲ್ನ ತಗೊಂಡು ಹೋಗ್ತಾ ಇದ್ದೀನಿ because ಇದು ನನಗೆ
ಹಾ ಸರಿ ಅಂಕಲ್, ಆಯ್ತು
ನನಗೆ ಹ್ಯಾಟ್ಸ್ ಆಫ್. ಬಂದು ಆ, ತಂಗಿ ಮತ್ತೆ ಭಾವನ್ನ ಕರ್ಕೊಂಡೋದ್ರು.
ನೋಡಿ ಗೈಸ್,
ಕರ್ಕೊಂಡು
ಮತ್ತೆ
ಕಳ್ಸ್ಬೇಕಾದ್ರೆ ಹತ್ತು ಜನ ಬಂದಿದ್ರು.
ಎಲ್ಲ ಬಂದಿದ್ರು.
ಟಿಕೆಟ್ ನೋಡ್ಬಿಟ್ಟು ಅಲ್ಲೋಗಿ ಸರ್ ಅಂದ್ರು. ಹ್ಞೂ ಸರಿ.
Welcome back to Madan Gowda YouTube channel. ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇರೋದು ನನ್ನ ಕಾರಿಂದ. ಏನಕ್ಕೆ ಅಂತಂದರೆ ಈಗ ನಾನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ. ಮಧು ಮತ್ತು ನಿಖಿಲ್ ಅವರಿಬ್ಬರು ಹನಿಮೂನ್ ಟ್ರಿಪ್ ಹೋಗಿದ್ರು ಗೈಸ್, ನಿಮ್ಗೆಲ್ಲರಿಗೂ ಗೊತ್ತು. ಮನಾಲಿ, ಛತ್ತೀಸ್ಗಢ, ಉತ್ತರ ಪ್ರದೇಶ್ ಆ್ಯಂಡ್ ಡೆಲ್ಲಿ ಎಲ್ಲ ಕಡೆ ಸುತ್ತಾಡ್ಕೊಂಡು ಈಗ ತಿರ್ಗಾ ವಾಪಸ್ ನಮ್ಮ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ಟೈಮ್ ಆಲ್ರೆಡಿ ಎಷ್ಟಾಗಿದೆ ಅಂತಂದರೆ ತ್ರೀ ಓ ಕ್ಲಾಕ್ ಆಗಿದೆ ಗೈಸ್. ಫ್ಲೈಟ್ ಇರೋದು ಫೋರ್ ತರ್ಟಿ ಲ್ಯಾಂಡಿಂಗು. ಕರ ಇದು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಟರ್ಮಿನಲ್ ಒನ್ಗೆ ಬರೋಕೆ ಹೇಳಿದ್ದಾರೆ, ಹೋಗ್ಬೇಕು. ಅವ್ರು ಟ್ಯಾಕ್ಸಿಲೇ ಹೋಗ್ತೀನಿ ಅಂತಂದ್ರು ಗೈಸ್, ಬಟ್ ಲಗೇಜ್ಗಳು ಜಾಸ್ತಿ ಇದೆಯಂತೆ, ಅದಕ್ಕೋಸ್ಕರ ನಾನೇ ಕರ್ಕೊಂಡು ಹೋಗ್ಬಿಟ್ಟು ಬಿಟ್ಬಿಟ್ಟು ಬರೋಣ. ಹೆಂಗಿದ್ರು ನಾನು ಊರಿಗೆ ಹೋಗ್ಬೇಕಾಯ್ತು, ಹಂಗೆ ಮುಗಿಸ್ಕೊಂಡು ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ನಾನು ಹಂಗೆ ಊರಿಗೆ ಹೋಗೋಣ ಅಂದ್ಕೊಂಡು ಈಗ ಹೊರಟಿದ್ದೀನಿ. Let's go. So guys, ಈಗ ಡೀಸೆಲ್ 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 ಯಾಕೆ ಪೆಟ್ರೋಲ್ ಹಾಕ್ಬಿಟ್ಟಿರ ಆಮೇಲೆ ಗೈಸ್. ಈಗ ಪೆಟ್ರೋಲ್ ಡೀಸೆಲ್ ಹಾಕ್ಸಕ್ ಬಂದಿದ್ದೀವಿ. ನೋಡಿ ನಗ್ತಾವ್ರೆ. ಈಗ ಗಾಡಿ ಆಗಲೇ ನೋಡಿ ಗೈಸ್, ಒಂಬತ್ತು ಸಾವಿರದ ಇನ್ನೂರ ಎಪ್ಪತ್ತೈದು ಕಿಲೋಮೀಟ್ರ್ ಓಡ್ಬಿಟ್ಟಿದೆ. ತಗೊಂಡು ಮೂರು ತಿಂಗಳಾಯ್ತು ಅಷ್ಟೇ. ಸೆಪ್ಟೆಂಬರ್ ಏಳನೇ ತಾರೀಕು ಬಂದಿದ್ದು, ಈಗ ಒಂಬತ್ತು ಸಾವಿರದ ಇನ್ನೂರು ಆಗಲೇ ಓಡಿದೆ. ಇನ್ನೇನು ಸರ್ವಿಸಿಗೆ ಬಿಡಬೇಕು ನೋಡಿ. ಅವ್ನು ಲೋಹಿತ ಮೊನ್ನೆ ಶಾಪಿಂಗ್ ವಿತ್ ಮಾಮ್ ಇದರಲ್ಲಿ ಬಾತ್ರೂಮ್ ಹಾಕಂದ ಕಾರಿಗೆ ತಗೊಬಿಟ್ಟವನೆ. ಸೊ ಗೈಸ್, ಗಾಡಿ ಪಾರ್ಕ್ ಮಾಡೋಕ್ಕೆ ಏನಿಲ್ಲ ಅಂದ್ರೆ ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ದೂರ ಬರಬೇಕು. ಏರ್ಪೋರ್ಟ್ ನೋಡಿ ಅಷ್ಟು ದೂರದಲ್ಲೈತೆ. ನಾನು ಇಲ್ಲೋ ಇಲ್ಲೋ ಇನ್ನು ನಾನು ಹಾಕಿರೋದು ಎಲ್ಲಿ ಗೊತ್ತಾ, ಅಲ್ಲಿ ಫುಲ್ಲು ಡೆಡ್ ಎಂಡಲ್ಲಿ ಹಾಕಿದ್ದೀನಿ. ಅಲ್ಲಿಂದ ಮುಕ್ಕಾಲು ಕಿಲೋಮೀಟ್ರ್ ನಡ್ಕೊಂಡು ಹೋಯ್ತಾ ಇದ್ದೀನಿ ಗೈಸ್. ಟೈಮು ನಾಲ್ಕು ಇಪ್ಪತ್ತಾಗಿದೆ, ನಾಲ್ಕೂವರೆಗೆ ಫ್ಲೈಟ್ ಲ್ಯಾಂಡಿಂಗು. ಹೋಗ್ಬಿಟ್ಟು ಕರ್ಕೊಂಡು ಹೋಗ್ಬೇಕು. ನಡೆದೇ ನಡೆದೇ ಸುಸ್ತಾಗ್ಬಿಡ್ತದೆ ಇಲ್ಲಿ ಯಪ್ಪ, ಮುಕ್ಕಾಲು ಮುಕ್ಕಾಲು. Let's go guys. Time already five thirty ಆಯಿತು, ಅವ್ರು ಇನ್ನೂ ಬರಲಿಲ್ಲ ಗೈಸ್. ಏನು ಮಾಡ್ತಾವ್ರೆ ಅಂತಲೇ ಗೊತ್ತಿಲ್ಲ. ಫ್ಲೈಟ್ ಹೊರಟಾಯ್ತೋ ಹೊರಟಿಲ್ವೋ ಒಂದು ಗೊತ್ತಾಯ್ತಲ್ಲ. ಇಲ್ಲೇನಾರ ತಿನ್ನೋಣ ಅಂತಂದ್ರೂ ಅರ್ಧ ಅರ್ಧ ಗಂಟೆ ವೆಯ್ಟ್ ಮಾಡ್ಬೇಕಂತೆ ಗೈಸ್ ಒಂದೊಂದು ಐಟಮ್ ಇಸ್ಕೊಳಕ್ಕೆ. ಇನ್ನೂ ಬರಲಿಲ್ಲ ಗೈಸ್. ಫೋನ್ ಬೇರೆ ಸ್ವಿಚ್ ಆಫ್ ಬರ್ತಿದೆ. ನೋಡೋಣ ಎಷ್ಟೊತ್ತಾಗುತ್ತೆ ಅವ್ರು ಬರೋದು ಅಂತ. ವೆಯ್ಟ್ ಮಾಡ್ತಾ ಏನು ಒಬ್ಬನೇ, ನಿದ್ದೆ ಬೇರೆ ಬತ್ತೈತೆ.
ಫೈನಲಿ ಬಂದ್ರು ಗೈಸ್. ನೋಡಿ, ಒಂದೂವರೆ ಗಂಟೆಯಿಂದ ಕಾಯಿಸಿ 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 ಬೇಡ. ಅವಳು ಅಲ್ಲಿ ಬ್ಲಾಗ್ ಮಾಡ್ತಾವಳೆ, ನಾ ಇಲ್ಲಿ ಬ್ಲಾಗ್ ಮಾಡ್ತಾ ಇದೀನಿ. Thank you. ಹೆಂಗಿತ್ತವ ಟ್ರಿಪ್ಪು?
ಯಪ್ಪ, ಎಷ್ಟೊತ್ತು ಬೆಂಗಳೂರಿಗೆ ಬರ್ತೀನಿ ಅನ್ಬಿಟ್ಟಿತ್ತು ನನ್ಗೆ.
ಕರ್ನಾಟಕನೇ ಫೇವರ್, ಕರ್ನಾಟಕನೇ ಬೆಸ್ಟ್ ಅಂತ. ಯಾ
ಇವರು ವಿಕ್ಕಿ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರನ್ನ ಮದ್ವೆ ಆಗ ಅಲ್ಲಿಂದ ಆಗ್ರಾಯಿಂದ ನಮ್ ಜೊತೆನೆ ಬಂದ್ರು.
ಹಾಯ್ ಹಾಯ್ ಬ್ರೋ, ಹುಷಾರಾಗಿ ಬಂದ್ರ ಎಲ್ಲ?
ಹಾ,
ನೈಸ್. ಲಗೇಜು ನೈಸ್. ತಗೋಗಿದ್ ಮಾತ್ರ ವಾಪಸ್ ತಗೋ ಬಂದಾರೆ, ಬೇರೆ ಬೇರೆ ಎಲ್ಲವೇ ಅಂತಾನೆ ಗೊತ್ತಾಯ್ತಾ ಇಲ್ಲ.
ಬೇರೆವೆಲ್ಲ ಬೇರೆ ಕಡೆಯಿಂದ ಸಾಕ್ಸ್ತಾ ಇದ್ವಿ. ಅದು ಒಳಗೆ ಇಟ್ಬಿಡು, ಜಾಗ ಆಗಲ್ಲ ಅಲ್ಲಿ ಸೀಟ್ ಮೇಲೇನೆ.
ಯಾ ಇದಾ ಏನ್ ನೀನು ಒಬ್ಳೇ ಅಲ್ಲ ಕುತ್ಕೊಳ್ಳೋದು?
ಹಾ ಹಾ ಅದಕ್ಕೇನೆ.
ಯಪ್ಪ, ನೀನು ಸ್ವಲ್ಪ ಹೊತ್ತಾಗಿದ್ರೆ ನಿದ್ದೆನೆ ಮಾಡ್ಬಿಡುವೆ ನಾನು.
ಆಯ್ಸ. ಹಾ, ಅಲ್ಲಿ ಲಗೇಜ್ ಬರೋದು ಲೇಟ್ ಆಯ್ತು. Let's go, bye bye Kempegowda airport. ಹೇಳ್ದೆ ಬನ್ನಿ ಈ ಕಡೆಯಿಂದ ಹತ್ಬೇಕು, ಆ ಕಡೆಯಿಂದ ಅಲ್ಲ ಅಂತ.
ಹಾಂ, ಆ ಕಡೆ ಹತ್ತುತ್ತಾ ಇರ್ಲಿಲ್ಲ ಜನ.
ನೀನು ಬಾ ಬಾ ಪರವಾಗಿಲ್ಲ ಇಲ್ಲಿ ಆಯ್ತು ಆಯ್ತು ರೀ ಕರ್ಕೊ ಹೋದ್ರಿ ಅಂತ. ಅವನು ಟಿಕೆಟ್ ನೋಡ್ಬಿಟ್ಟು ಅಲ್ಲೋಗಿ ಸರ್ ಅಂದ್ರು. ಹ್ಞೂ ಸಾರಿ ಅಂದ್ಬಿಟ್ಟು ನನ್ನ ಮುಖ ನೋಡ್ಬಿಟ್ಟು ನಾನು ನಾನು ಹೇಳ್ತೇನೆ ಅಲ್ಲಿ ಫ್ರಂಟಲ್ಲಿ ಹೋಗ್ಬೇಕು ಬ್ಯಾಕಲ್ಲ ಅಂತ.
ಲೇ, ಬ್ಯಾಕಲ್ಲಿ ಹತ್ತುತ್ತಾ ಇದ್ರು, ನಮ್ದು ಟಿಕೆಟು ಫ್ರಂಟಲ್ಲಿ ಇದೆ ಅಂದ್ಬಿಟ್ಟು ನೀವು.
ಇಲ್ಲ ಬಾ, don't call me ಲೇ.
ಸೊ ಗೈಸ್, ಈಗ ಊಟಕ್ಕೆ ಬಂದಿದ್ದೀವಿ.
ರೀ ಹೇಗಿದೆ ರೀ?
ಹಾಂ,
ನಮ್ಮ ನಮ್ಮ ಸೈಡ್ ಊಟ ತಿಂತಾಯಿದ್ರೆ ಆಹಾ ಏನೋ ಆನಂದ ಈಗ ಅನಿಸ್ತೈತೆ.
ನಮ್ಮ ಫುಡ್ನ ಫುಲ್ಲು ಮಿಸ್ ಮಾಡ್ಕೋತಾ ಇಲ್ಲ ನಮ್ಮ ದೇವೇಶ್.
ಫುಲ್ ಮಿಸ್ ಮಾಡ್ಕೊಂಡಿದ್ದೀನಿ.
ಅದಕ್ಕೆ ನಮ್ಮ favourite green colour donne biryani with mutton chops.
ಹಾಗೂ ಚಿಕನ್ ಪೆಪ್ಪರ್
ಹ್ಞೂ ಚೆನ್ನಾಗಿದೆ. ಈಗ ಮೈಸೂರಿಗೆ ಹೋಗೋದಾ ಬೇಡವಾ ಅಂತ ಯೋಚನೆ ಮಾಡ್ತಾಯಿದ್ದೀವಿ.
ಕ್ವಶನ್ ಮಾರ್ಕಲ್ಲಿದೆ.
ಸೋಮವಾರದಲ್ಲಿದೆ, ಇದ್ಬಿಟ್ಟು ಬೆಳಗ್ಗೆ ಹೋಗಿ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಗೈಸ್ ಏನಂತಾರೆ. ಇದ್ಬಿಟ್ಟು ಹೋಗಿ ಬೆಳಗ್ಗೆ
ನಿಶಾ ಫೋನ್ ಮಾಡಿದಾಗಲೇ ಎಲ್ಲಿದ್ದೀರಾ ಎಲ್ಲಿದ್ದೀರಾ?
ಹೋಗಿ ಬೆಳಗ್ಗೆ ಎಲ್ಲ ಕರ್ಕೊಯ್ತೀನಿ ಬೆಳಗ್ಗೆ. ಹ್ಞೂ
ಹ್ಞೂ
ಸ್ಟಾರ್ಟ್ ಆಗಿರಲಿಲ್ಲ.
ನಾನು ನನ್ನ ಲಗೇಜನ್ನು ಎತ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಂದ ಯಾವುದು ಒಂದು ಬಟ್ಟೆನೂ ತೊಗೊಂಡೋಗಿರ್ಲಿಲ್ಲ ನಾನು. ಮದ್ವೆಗೆ ಎಷ್ಟು ಬೇಕು
ಸೆಲ್ಫ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತಾ ಇದ್ದಾಳೆ ಗೈಸ್.
ಎಷ್ಟು ಬೇಕು ಮದ್ವೆಗೆ ಅಷ್ಟು ಮಾತ್ರ ತಗೊಂಡಿದ್ದೆ ನಾನು.
ಒಂದು ಸಾಂಗ್ ಹಾಕಿದಲ್ಲ, ಇದು ಆ ಸಾಂಗ್ ಈಗ ನೆನಪಾಯ್ತಾ ಅದೇ.
ಯಾವುದು
ಯಾವ್ದದು? ಹೆಣ್ಣು ತವರಿಗಲ್ಲ ಅನ್ನೋಂಗೆ ತುಂಬ್ಕೊಂಡು ತಗಲ್ಲ ಎಲ್ಲ ತುಂಬ್ಕೊಂಡು ನನಗೆಲ್ಲ.
ಬಾಳೆಯು ಬಲಕಲ್ಲ ಗಂಡನ ಮನೆ ಮಿಗಿಲಿಲ್ಲ ಹೆಣ್ಣಿಗೆ ಅಮ್ಮನ ಮಡಿಲು ಕೊನೆಯಲ್ಲ ಅಂತ ಅಳ್ಕೊಂಡು ಹತ್ಕೊಂಡು ಹೋಗ್ಬೇಕೀಗ ನಾನು.
ಏನಿಲ್ಲ ಗೈಸ್, ಎಲ್ಲ ಮೂಟೆಗಳು ಇದು
ಇದೆಲ್ಲ ಮೂಟ್ ಮೂಟೆ
ಅದು ಪ್ರಮೋಷನ್ ಆಗ ಮಾಡ್ತಿದ್ವಲ್ಲ ಬಟ್ಟೆ, ಆ ಬಟ್ಟೆ
ಮೋಷನ್ಸ್
ಯಾರಿಗೆ ಕೊಟ್ಬಿಡತ್ತಾನೆ,
ಎಷ್ಟೊಂದು ಕೊಟ್ಬಿಟ್ಟಿದ್ದೀನಿ ನಾನು, ಎಷ್ಟೊಂದು ಇಟ್ಕೊಂಡಿಲ್ಲ.
ಕೊಡಕ್ ಮನ್ಸಾಗಲ್ಲ ತಾನೆ.
ಇವಾಗ ಅಲ್ಲಿ ಸ್ವಾತಿ
ಯಾರಿಗೂ ಕೊಡಲ್ಲ ಅವಳು. ಆ ಕೊಳ್ತದ್ರು ಅಷ್ಟೇನೆ, ಯಾರಿಗೂ ಕೊಡಲ್ಲ.
ಏಯ್ ಎಷ್ಟು ಕೊಟ್ಟಿದ್ದೀನಿ ಗೈಸ್. ಪೂರ್ಣಿಗೆ ಕೇಳಿ, ಪೂರ್ಣಿ ಬಂದಾಗ ಬೇಕಾದ್ರೆ ಕೇಳಿಸ್ತೀನಿ ಅವಳಿಗೆ ಎಷ್ಟು ಎರಡು ಚೀಲ ಬಟ್ಟೆ ಕೊಟ್ಟಿರೋದು ಗೊತ್ತಾ? ನಾವ್ ಈ ಮನೆಗೆ ಮೇಲ್ಗಡೆ ಮನೆಗೆ ಶಿಫ್ಟ್ ಆದಾಗ ನಾನು ನನಗೆಲ್ಲ ಜಾಸ್ತಿ ಹಳೆದೆಲ್ಲ ಇಟ್ಕೊಳಕ್ ಹೋಗಲ್ಲ.
ಹೌದಾ?
ಹ್ಮ್ ನಾನು ಕೊಟ್ಬಿಡ್ತೀನಿ
ಸದ್ ಸಹೃದಯಿ ಮಧುಶ್ರೀ ಆಯ್ತು ಬಿಡು.
ಕೊಟ್ಬಿಡ್ತೀನಿ ನಾನು.
ಸ್ನಾನ ಮಾಡ್ಬಿಡ್ತಾನ.
ದಾನ ಶೂರ ಕರ್ಣಿ.
Thank you.
ಸರಿ ಸರಿ ಸರಿ,
ನೋಡಿ ಇಲ್ಲಿ ಅಲ್ಲಿವರೆಗೂ ತುಂಬಿ ಹಿಂದೆಗಡೆ ಎರಡು ದೊಡ್ಡದು ನಮ್ಮದು ಮನಾಲಿಗೆ ತೊಗೊಂಡು ಹೋಗ್ದಾರ ಸೂಟ್ ಕೇಸ್ ಇಲ್ಲ ಅಂದಿದ್ರೆ ಕರೆಕ್ಟಾಗಿ ಫಿಟ್ ಆಗ್ತಿತ್ತು. ಸೊ ಅದು ಸೂಟ್ ಕೇಸ್ ಇದೆ ಅಲ್ವಾ, ಸೊ ಹಂಗಾಗಿ
ಅದು ಇದ್ರು ಫಿಟ್ ಆಗ್ತಿರ್ಲಿಲ್ಲ ಬಿಡು ಅಷ್ಟು.
ಸೊ ಇಷ್ಟಿದೆ ಇವಾಗ ತಗೊಂಡೋಗ್ಬೇಕು. ನಾನು ಕುತ್ಕೊಳ್ಳೋಕೆ ಇಷ್ಟು ಜಾಗ ಬಿಟ್ಟಿದ್ದಾರೆ. Let's go.
ಎರಡು ಮೂರು ಬುಳ ಇದು ಆರ್ಡರ್ ಬೇಕು ಈಗ ಅಲ್ಲಿ ನಿಮಗೆ ಫಿಟ್ ಮಾಡಿಸ್ಕೊಳಕ್ಕೆ.
ಎಲ್ಲ ನೋಡಕ್ಕೆ ಹಂಗೆ ಅನ್ಸುತ್ತೆ. ಎಲ್ಲ ಐಟಮ್ಸು ಐತೆ ಗೈಸ್.
ಹಾಗಾದ್ರೆ
ಜ್ಯುವೆಲ್ರಿ ಇದೆ, ಆಮೇಲೆ ಚಪ್ಪಲಿಗಳಿದೆ, ಸೂಟ್ ಕೇಸ್ಗಳು, ಮತ್ತು ಈ ದೊಡ್ಡ ದೊಡ್ಡ ಬಟ್ಟೆಗಳು, ಫಂಕ್ಷನ್ ವೇರ್ಸು, ಅದೆಲ್ಲ ಸ್ವಲ್ಪ ಫಿಲ್ಟರ್ ಮಾಡಬೇಕು. ಅದೆಲ್ಲ ಫಿಲ್ಟರ್ ಮಾಡಿ ಇಡಬೇಕು.
ನಾನು ಹಂಗೂ ಒಂದೇ ಇಲ್ಲೇ ಇರೆ, ಇನ್ನೊಂದು ಎರಡು ದಿನ ಬಿಟ್ಕೊಂಡು ಹೋಗುವೆ. ಇನ್ನೊಂದು ಸ್ವಲ್ಪ ಇಲ್ಲಿ ಕುತ್ಕೊಂಡಿರೋ ಜಾಗಕ್ಕೆ ಇನ್ನೊಂದು ನಾಲ್ಕೈದು ಬ್ಯಾಗ್ ಹಾಕ್ಬಿಡ್ಬೋದಿತ್ತು.
ಏಕೆ
ನಾವು ಎಲ್ಲ ತುಂಬ ಐತಲ್ಲ ಫುಲ್ಲು.
ಈ ಡ ಈ ಡಾಲ್ನು
ಸರಿ ಬಾನ.
ಹಾಂ ಸರಿ ಅಂಕಲ್, ಆಯ್ತು.
ತಗೊಂಡು ಹೋಗ್ತಾ ಇದ್ದೀನಿ because ಇದು ನನಗೆ ನಿಖಿಲ್ ಅವರು ಕೊಡ್ಸಿದ್ದು. ಸೊ ಹಾಗಾಗಿ ತೊಗೊಂಡೋಗಿ ನಮ್ಮ ರೂಮಲ್ಲಿ ಇಡ್ತೀನಿ.
ಕಾರು
ಖುಷಿ
ಹಾಂ
ಗಮ್.
ಡೈಲಿ ಒಂದೊಂದು ಹಾಕೋಬೋದು ಕಲರ್ಗೆ ಎಕ್ಸ್ಟ್ರಾ.
ಗಮ್ಮತ್ತೈತಾ?
ಗೈಸ್, ಇವಾಗ ಲಗೇಜ್ ಎತ್ಕೊಳಕ್ಕೆ ನಾವು ಮೂರ್ ಜನ ಬಂದಿದೀವಿ. ಯಾವ್ಯಾವ luggage?
ಇಲ್ಲಿ welcome welcome ಮಾಡಕ್ ಯಾರು ಬಂದವ್ರು ನೋಡು.
ಅಯ್ಯೋ, ಒಂದ್ ವಾರ ಆಯ್ತಲ್ಲಪ್ಪ.
ಒಂದ್ ವಾರ ಹತ್ತು ದಿನ.
ಗುಂಡಿ ಗುಂಡಿ ಗುಂಡಾ
ಕರೆಕ್ಟಾಗಿ ಮೂರನೇ ತಾರೀಕು ಹೋಗಿದ್ರಿ, ಕರೆಕ್ಟಾಗಿ ಹದಿಮೂರನೇ ತಾರೀಕು
ಹ್ಮ್ ಹ್ಮ್
ವಾರ.
ಬಂದಿದ್ದೀರಾ. ಈಗ ಯಾವ್ಯಾವ ಲಗೇಜ್ ಯಾರ್ಯಾರು ಎತ್ಕೋತಾರೆ ಅದದು ಅವ್ರವ್ರಿಗೆ.
ಅಣ್ಣ ಏನ್ ನೀವು ಹಿಂಗ ಅಟ್ಯಾಕ್ ಮಾಡ್ತಾವ ನಮ್ಗೆ? ಎಲ್ಲಾರ ಬೇರೆ ಕಡೆ ಬಾಯಿಗೆ ಹಾಕ್ಬಿಡಕ್ ಕಣಪ್ಪ.
ಏಯ್ ಚಂಪು, ಏ ಗುಡ್ಡ. ಓ, ಅಣ್ಣಂದು ಹೊಸ ಕಾರು ಏಕೆ?
ತೆಗಿ ತೆಗಿ ತೆಗಿ.
ಅಯ್ಯಯ್ಯೋ
ಸ್ಕ್ರಾಚ್ ಮಾಡಕ್ ಬಿಡ್ತಾನೆ
ಎಂತ
ನೀವು ಮೊದಲು ಹೇಳೋದು ಮಾಡಲ್ಲ ಅಂತ ಈ ವರ್ಷ ಅಂತ.
ಏನು ಹೆಂಗದ?
ಗೈಸ್. ಇದು ನಮ್ಮ ಪದುಕ್ ತಂದಿರೋದು ವಾಚು. ಅದು ವಾಚ್ ಬೇಕು ಅಂತ ಕೇಳಿತ್ತು ನನ್ನ ಹತ್ರ, ಅಕ್ಕ ನಂಗೆ ವಾಚ್ ಬೇಕಕ್ಕ ಅಂತ.
ಹೌದಾ?
ಇಲ್ಲಿ ನೋಡಿ ಲೈಟು, ಆಮೇಲೆ ಅದಕ್ಕೆ ತೋರ್ಸಿದ್ರಪ್ಪ ಇಲ್ಲಿ ಪ್ರೆಸ್ ಮಾಡಿ ಓಪನ್ ಮಾಡೋದು.
ಪ್ರೆಸ್ಸೇನಿಲ್ಲ.
ಅವಳೇ ಮಾಡ್ಕೋತಾಳ್ ಬಿಡು, ಅವಳಿಗೆಲ್ಲ ಗೊತ್ತಾಯ್ತದೆ.
ಹಾಂ ಹಿಂಗೆ ಇಲ್ಲಿ ಚೇಂಜ್ ಮಾಡೋದು ಹ್ಞೂ ವಾಚ್ ತಗೋ.
ಇಲ್ಲ ಸರೋಜಿನಿ.
ಹಾ
ಗೈಸ್, ಈ ಸರ್ಕೆಲ್ಲ ನಾವು ನಮ್ಮ ಬೆಂಗಳೂರು ಮನೆಯಿಂದ ಈಗ ಮೈಸೂರು ಮನೆಗೆ ತಂದು ಇಟ್ಟಿದ್ದೀವಿ.
ಎಲ್ಲ ಮದುವೆ ಹಾಕುಂದೆ
ನನಗೆ ಆಶ್ಚರ್ಯ ಆಯ್ತಿದೆ, ನನ್ನ ಕಾರಲ್ಲಿ ಇಷ್ಟೊಂದೆಲ್ಲ ಇಡ್ಸುತ್ತಾ ಅಂತ.
ಹೌದು,
ಇಡ್ಸಿದೆ,
ನಮ್ಮನ್ನ welcome ಮಾಡಕ್ಕೆ ನಮ್ಮ
ಇಡ್ಸವ್ರೆ ಹಂಗೆ.
ಇಡ್ಸವ್ರೆ.
ಹುಡುಗಿರ್ ಬಂದವ್ರೆ, ಅದನ್ನ ತೋರ್ಸ್ರು.
ಊರಿಂದ ಬಂದಿದೀವಿ.
ನಿಮ್ ಡ್ಯಾಡಿ ಅಲೆ
ಸಿದ್ದರಾಮುಂಡಿ ಐತಿ ಅಂದ್ರು.
ಸಿದ್ದರಾಮನುಂಡಿಯಿಂದ
ಫೋನ್
ಹಾ,
ಬಂದಿದೀವಿ.
ಮಾಡಿ
ಹೇಳ್ತು ಎಲ್ ಬರ್ತವ್ರೆ ಅದು ಇದು ಅನ್ಕೊಂಡು.
ಎಲ್ಲ ಅಪ್ಡೇಟ್ ಕೊಡ್ತಾ ಇದ್ ನಾವು ಮಾತ್ರ.
ಕಳ್ಸ್ಕೊಡಕ್ ಕಳ್ಸ್ಕೊಡಕ್ ಬರಕ್ಕಾಗ್ಲಿಲ್ಲ.
ಅಯ್ಯಪ್ಪ, ಅಜ್ಜಿ ಅಂತೂ ಒಂದ್ ಹತ್ತು ಹದಿನೈದು ಸಲ ಬಂದ್ರ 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 ಅಂತ.
ಹಾ, ಬಂದ ತಕ್ಷಣ ನನಗ್ ಮಿನಿಮಮ್ ಇಪ್ಪತ್ತು ಸಲ
ಫೋನ್ ಮಾಡಿ ಹೇಳ್ಬಿಡಿ ಬಂದ್ರು.
ನಂಗೆ ಹ್ಯಾಟ್ಸ್ ಆಫ್. ಬಂದು ಆ, ತಂಗಿ ಮತ್ತೆ ಭಾವನ್ನ ಕರ್ಕೊಂಡೋದ್ರು.
ನಡಿ ಗೈಸ್, ಕಳ್ಸ್ಬೇಕಾದ್ರೆ ಹತ್ತು ಜನ
ಮತ್ತೆ
ಎಲ್ಲ ಬಂದಿದ್ರು.
ಬಂದಿದ್ರು, ಕರ್ಕೊಂಡ್ ಬರ್ಬೇಕಾದ್ರೆ ನಾ ಒಬ್ನೇ ಕರ್ಕೊಂಡ್ ಬಂದಿದ್ದೀನಿ.
ಆ, ಮತ್ತೆ ಅಲ್ಲಿಗೆ ಹೋಗಿ ಮತ್ ಈ ಮೈಸೂರಿಂದ ಬೆ ಬೆಂಗಳೂರಿಂದ ಮೈಸೂರಿಗೆ
ಬ್ರೋ, ನಾನು ಬರ್ತೀನಿ ಅಂತ ಕೇಳಿದೆ, ಹೇಳಿ.
ಏ ಪಾಪ, ಒಂದ್ ಒಂದ್ ಕರೆಕ್ಷನ್, ಮುತ್ತಣ್ಣ ಬರ್ತೀನಿ ಅಂದ್ರು, ನಾವೇ ಬಿಡೋಣ ಪಾಪ ಬೇಡ ಅಂತ.
ಬಂದ್ಬಿಡ್ಬೋದು. ನಾನು ಬರ್ತೀನಿ ಅಂದಲ್ವಣ್ಣ?
ಸೂಪರ್.
ಹಾ, ಕಣ್ಣು ಹೊಡಿಯೋಣ.
ಇಲ್ಲ ಇಲ್ಲ.
ಸ್ಟಾರ್ಟ್.
ನೀನು
ನಿಮ್ಗೋಸ್ಕರ ತರಿಸ್ಕೊಟ್ಟಿದ್ದೀನಿ.
Thank you ನಾದ್ನಿ, so sweet of you.
ಅಯ್ಯಪ್ಪ, ನನ್ ಕಣ್ಣಲ್ಲಿ ನೋಡಕ್ಕಾಯ್ತಿಲ್ವೇ?
ನಾದ್ನಿ ಒನ್, ನಾದ್ನಿ ಟೂ, ನಾದ್ನಿ ತ್ರೀ, ಗಂಡ ಒನ್, ಲಾಡ. He's my ಲಾಡ.
ಲಾಡ.
ಲಾಡ ಅಂದ್ರೆ ಗಂಡ ಮನಾಲಿ ಲ್ಯಾಂಗ್ವೇಜಲ್ಲಿ. ಮುತ್ತಣ್ಣ ನಮ್ಮನ್ನ ಮಿಸ್ ಮಾಡ್ಕೊಂಡ್ರಾ
ಎಸ್,
ಎಸ್, ತುಂಬಾ
ಅವ್ರಿಗೆ ಮಿಸ್ ಆಯ್ತ.
ಗೈಸ್? ಆಮೇಲೆ ಏನು ಎಲ್ರೂ ಮುತ್ತಣ್ಣ ಮುತ್ತಣ್ಣ ಮತ್ತು ವಿನೋದಂಗೆ ತಂದಿದ್ದ ಗಿಫ್ಟು ಗೆಸ್ ಮಾಡಿದ್ದೀರಾ?
ಮುತ್ತಣ್ಣನ್ ಗಿಫ್ಟ್.
ಅದು ರಾಂಗ್ ಆಗಿ ಗೆಸ್ ಮಾಡ್ತಾ ಇದ್ದೀರಾ ಗೈಸ್. ಅದಲ್ಲ ರಾಂಗ್, ನೀವೆಲ್ಲ ಗೆಸ್ ಮಾಡ್ತಾ ಇರೋದು ರಾಂಗ್.
ಹಂಗಾರೆ ಬೇರೆ ಏನಾದ್ರು
ಚಂಪಿ
ಅದೆಲ್ಲ ಅದಕ್ಕೂ ದೊಡ್ಡದು.
ಅದಕ್ಕೂ ಮೀರಿದ್ದು. ಗುಂಡಾ
ಇದು ಮಾಡ್ತಾರೆ.
ತಿನ್ನಪ್ಪ, ತೂಗುಡಿಸ್ತಾ ಇದೆಯಾ?
ಹನ್ನೆರಡುವರೆಗೆ ಐಸ್ ಕ್ರೀಮ್ ಬುಕ್ ಮಾಡಿದ್ದಾರೆ ನಿಖಿಲ್ ರವೀಂದ್ರ ಅವರು.
ಅದನ್ನ ತರ್ಸಿರೋದು ಇವಳವಳಲ್ಲ, ಇವಳು ಇವಳು.
ಬೇಡ ಬೇಡ ಬೇಡ.
ಇವಳು ಅಂದಿದ್ದಕ್ಕೆ ಎಲ್ಲರಿಗೂ ತರಿಸಿದ್ದು.
ಹಾ, ಯಾರು ಹ್ಞೂ ಅನ್ಲಿಲ್ಲ, ನೀನು ಒಬ್ಳೆ ಹ್ಞೂ ಅಂದಿದ್ದು.
ನಾನು ಹ್ಞೂ ಅಂದೆ, ಎಲ್ಲರೂ ಹ್ಞೂ ಅಂದ್ರು.
ಅವಳೊಬ್ಳೆ ತಿನ್ಬೇಕಲ್ಲ ಅಂದ್ಬಿಟ್ಟು ನಾವು ಜೊತೆಗೆ ತಿಂತಾ ಇದೀವಿ.
ಹಾ, ಕಂಪನಿ.
ಬೇಜಾರ್ ಮಾಡೋದ್ ಬೇಡ ಅಂತ.
ನೀನ್ ಬೇಜಾರ್ ಮಾಡ್ಕೋತಿಯಲ್ಲ, ಬರ್ತಡೇ ಗಿಫ್ಟ್ ಇದು.
ಮುತ್ತಣ್ಣ
ಹಾ, ನಮ್ಮ ಕಡೆಯಿಂದ ಮಜಾ ಮಾಡ್ಕೋ.
ನನ್ ಫ್ರೆಂಡ್ಸು ಹೋಯ್ತಾ ಇದ್ರ, ಮತ್ ನಾಡಿದ್ ಬರ್ತಾರೆ ಅಂದ್ರೆ ನಾಡಿದ್ದಕ್ಕೆ ಬರ್ತೀರಾ, ಬರ್ಡೇ ಏನ್ ಮಾಡಲ್ಲ ನೈಟು ಅಂತ ಅವಳು. ಮಧು ಕಾಲ್ ಮಾಡಿದ್ಲು, ಏನ್ ಮಾಡಲ್ಲ ಸುಸ್ತಾಗವಳೆ ಅವಳು, ಯಾಕೆ ಬರ್ತೀರಾ ನಾ ಮಾಡ್ಬೇಕು
ಮಾಡಲ್ಲ ವಾ ಮಧು, ನೀನ್ ಹಂಗೆ ಹೇಳಿಲ್ವಾ ಮಾಡಲ್ಲ ಅಂತ?
ಹಾ,
ಅದಕ್ಕೆ ಹೇಳಿದ್ ನಾನು ನಿಂಗೆ.
ಅಣ್ಣ, ನಾನು ಹತ್ಬಿಡ್ತೀನಿ. ಮಾದರಣ ಬಂದಿರೋದು ಅದಕ್ಕೇನೆ,
ಎರಡ್ ಎರಡು ದಿನ ಮುಂಚಿತವಾಗಿ.
ಒಂಟೆ.
ನನ್ ತಂಗಿ ಬಂದಿರೋದು ಅದಕ್ಕೇನೆ.
ಹೌದಾ?
ಹೌದು ಹೌದು.
ಇಲ್ಲ ಅಂತ ಅವಳು ನೋಡು ಸ್ವಾತಿ.
ಇಲ್ಲ ಇಲ್ಲ,
Bye bye Nisha, we are going.
ಏನ್ ಹೊರಟ್ರಾ?
ಹೌದು, ಹೊರಡ್ತೀವಿ.
ಅವಳು ಅನ್ಕೋತಾಳೆ ನೀನು ಅವಳು ಬರ್ತಡೇಗೆ ಬಂದಿದ್ಯಾ ಅಂತ.
ಏ ಇಲ್ಲ, ಆದ್ರೂ ಬರ್ಡೇ ತಾನೇ, ಏನಾರು ಸರ್ಪ್ರೈಸ್ ಕೊಡ್ತಾರೆ.
ಹೌದಾ ಹೌದಾ? ಸರ್ಪ್ರೈಸ್ ಏನಾದ್ರು ಇದೆಯಾ? ಅವಳು ನನ್ನ ಹತ್ರ ಏನು ಹೇಳ್ತಾ ಇಲ್ಲ ನಿಶಾ ಸರ್ಪ್ರೈಸ್ ಕೊಡಕ್ಕೆ.
ನಾನ್ ಹೇಳ್ತಿದ್ದೀನಲ್ಲ ಅಣ್ಣ, ಇರೋಣ ಸರ್ಪ್ರೈಸ್ ಇರುತ್ತೆ ನಾಳೆ.
ಹಾ, ಸರ್ಪ್ರೈಸ್ ಇರುತ್ತಾ? ಸರಿ ಆಯ್ತು, ವಾಪಸ್ ಬರೋಣ ಬಿಡಿ.
ಇವಳು ಹೇಳ್ತಾ ಇರೋದಕ್ಕಾದ್ರೂ ಕೊಡ್ಬೇಕು. ಏ ಇರಿ, ಇದ್ಬಿಟ್ಟು ಹೋಗಿ ಅಣ್ಣ ಎರಡು ದಿನ.
ಹಂಗಿದ್ದಾಗ ಹೊರಡ್ತೀವಿ ಕಣಪ್ಪ, ಹೊರಡ್ತೀವಿ ಇನ್ನೇನು.
ಅದೇ ಬೆಂಗಳೂರು, ಅದೇ ನಿಮ್ಮೂರು, ಮೈಸೂರಲ್ಲೂ ಇರಿ ಸ್ವಲ್ಪ.
ಹೌದಾ?
ಹಾ, ಒಂದ್ ರೌಂಡ್.
ನೋಡೋಣ, ಟ್ರೈ ಆಡ್ತೀನಿ.
ರೌಂಡ್ ಹಾಕೋಣ ಮೈಸೂರು, ಏನಾರು ಸಿಕ್ಕಿದ್ರು ಸಿಗ್ಬೋದು.
ಈಗ ಈಗ ನಿಮಗೆ ಬಟ್ಟೆ ತಗೊಳಕ್ ಹೋಯ್ತಾ ಇದ್ರಲ್ಲ.
ಅಲ್ಲ, ನಿಮ್ಗೆ ಏನಾರು ಸಿಕ್ಕಿದ್ರು ಸಿಗ್ಬೋದು. ಮೈಸೂರಲ್ಲಿ ಏನೋ ಹುಡುಕ್ತಿದ್ದೀರ ತಾನೆ?
ಯಾರು ಸಿಗಲ್ಲ. ಇಲ್ಲ ಇಲ್ಲ, ಎಲ್ಲೂ ಹುಡುಕ್ತಾ ಇಲ್ಲ.
ಸರಿ ಆಯ್ತು, ಬಾಯ್.
ಓಕೆ, ಕಾಲೇಜ್ಗೆ ಹೋಗ್ಬಿಟ್ಟು ಬನ್ನಿ ಬೇಗ.
ಓಕೆ, ಬಾಯ್.
ಬಾಯ್. ಐಸ್ ನೈಟ್ ಬಂದಿದ್ದು ಲೇಟ್ ಆಯಿತು. ಐಸ್ ಕ್ರೀಮ್ಸ್ ಎಲ್ಲ ತಿನ್ಕೊಂಡು ಸ್ಲೀಪ್ ಹಾಕಿದ್ದು, ಎದ್ದಿದ್ದು ಲೇಟು. ಈಗ ನಾಷ್ಟ ಮಾಡಿಕೊಂಡು ಮೈಸೂರಿಂದ ನಮ್ಮೂರ ಕಡೆ ಹೊರಟಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ subscribe to Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Take care, love you all, bye.